Hi friends, welcome back to my channel. ನನ್ನ ಹೆಸರು ಪುಷ್ಪ. ನಾನು Pushpa's daily vlog ಅಂತ ಚಾನಲ್ ಮಾಡ್ತಾ ಇದ್ದೀನಲ್ಲ, ಇಷ್ಟು ದಿನ ನನ್ನ ಹೆಸರು ಹೇಳ್ಕೊಂಡಿರಲಿಲ್ಲ, ಇವತ್ತೇನೋ ಹೇಳ್ಕೋಬೇಕು ಅಂತ ಅನ್ನಿಸ್ತು ಫ್ರೆಂಡ್ಸ್. ನೋಡಿರಿ, ಇವತ್ತು ಬೆಳಗ್ಗೆ ಬೆಳಗ್ಗೆ ವ್ಲಾಗು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಂದರೆ ಇವತ್ತು ಖಾರ ಹುಣ್ಣಿಮೆ ಅಲ್ಲ, ಅದಕ್ಕೆ karigadubu ಅಂತ ಮಾಡಿದ್ವಿ ನಾವು, ಸ್ಪೆಷಲ್ ಸ್ವೀಟ್ ಅದು. ಅದನ್ನು ರೆಸಿಪಿ ಹಾಕ್ತಾಯಿದ್ದೀನಿ. ಮೊದಲು ಕಡಲೆಬೇಳೆ ತೊಗೋಬೇಕು ಫ್ರೆಂಡ್ಸ್. ಒಂದು ಚೆನ್ನಾಗಿ ಒಂದು 2-3 ಸರ್ತಿ ತೊಳ್ಕೊಬೇಕು. ತೊಳ್ಕೊಂಡಾದಮೇಲೆ ಅದು ಮುಳುಗೋ ಅಷ್ಟು ಸ್ವಲ್ಪ ಜಾಸ್ತಿನೇ ನೀರು ಹಾಕಿ ಒಂದು 3 ವಿಷಲ್ ಬರೋ ತನಕ ಕೂಗಿಸ್ಕೋಬೇಕು ಫ್ರೆಂಡ್ಸ್, ಒಲೆ ಮೇಲಿಟ್ಟು. ನೋಡಿರಿ, ಈ ಕಡೆ ನನ್ನ ಮಗ ಬಂದು ಕೀಟ್ಲೆ ಮಾಡ್ತಾಯಿದ್ದ. ಈ ಕಡೆ ಈ ನದಿ ನೀರಾದರೆ ಚೆನ್ನಾಗಿ ಕುದೀತಾವೆ ಫ್ರೆಂಡ್ಸ್, ಬೋರ್ವೆಲ್ ನೀರಾದರೆ ಸ್ವಲ್ಪ ಕಷ್ಟ ಕುದಿಯೋದು. ನಮ್ಮ ಕಡೆ ಎಲ್ಲ ನದಿ ನೀರು ಬರ್ತಾವೆ ಡೈಲಿ, ಹಾಗಾಗಿ ನದಿ ನೀರೇ ಹಾಕಿ ಇಡ್ತಾಯಿದ್ದೀನಿ ನಾನು. ನೋಡಿರಿ, ಈ ಕಡೆ ಆ ಕಡೆ ಬೆಳೆಗಿಟ್ಟೆ ಅದು ಕುದಿಯೋದ್ರೊಳಗೆ ನಾನು ಸ್ವಲ್ಪ ಕಡಲೆ ಇದು ಕಡುಬು ಮಾಡಬೇಕಲ್ಲ, ಅದ್ರದ್ದು ಹಿಟ್ಟು ನಾದ್ಕೊಂಡ್ರೆ ಆಯ್ತು ಅಂಥೇಳಿ ಅರ್ಧ ಗೋಧಿ ಹಿಟ್ಟು ಅರ್ಧ ಮೈದಾ ಹಿಟ್ಟು ಹಾಕಿ ಗಟ್ಟಿಯಾಗಿ ಕಲಿಸ್ಕೋಬೇಕು ಫ್ರೆಂಡ್ಸ್. ಉಪ್ಪು ಎಣ್ಣೆ ಹಾಕಬೇಕು, ಸ್ವಲ್ಪ ಎಣ್ಣೆನ ಕಾಯಿಸಿಬಿಟ್ಟು ಹಾಕಬೇಕು ಅಂದ್ರೆ ಟೇಸ್ಟ್ ಇನ್ನೂ ಚೆನ್ನಾಗಿ ಬರ್ತಾವೆ. ಎಲ್ಲರೂ ಮಾಡ್ತಿರ್ಬೋದೇನೋ karigadubu, ಇದು ನಮ್ಮ ಮನೆದು ಸ್ಟೈಲ್ ಇದು. ಹಿಂಗೆ ಮಾಡಿದ್ರೆ ಇನ್ನೂ ಟೇಸ್ಟಿಯಾಗಿ ಬರ್ತಾವೆ. ಸ್ವಲ್ಪ ಕಡಿಮೆ ಅನ್ನಿಸ್ತು, ಅದಕ್ಕೆ ಇನ್ನೂ ಸ್ವಲ್ಪ ಹಿಟ್ಟು ಹಾಕ್ಕೊತಾ ಇದ್ದೆ ಫ್ರೆಂಡ್ಸ್. ನೋಡಿರಿ, ಚೆನ್ನಾಗಿ ಸಾನಿಸ್ಕೊಂಡು ಈಗ ಇದಕ್ಕೆ ಎಣ್ಣೆ ಕಾಯಿಸಿ ಹಾಕೋಬೇಕು. ಉಪ್ಪನ್ನ ಎಣ್ಣೆ ಹಾಕ್ಕೋತಾ ಇದ್ದೀನಿ ನೋಡಿರಿ. ಅದು ಬಿಸಿ ಇರುತ್ತಲ್ಲ, ಸ್ವಲ್ಪ ಚಮಚದಿಂದನ ಕಲಿಸ್ಬೇಕು, ಇಲ್ಲಾಂದ್ರೆ ಹಾಗೆ ಕೈ ಇಟ್ಟರೆ ಕೈ ಸುಟ್ಟು ಹೋಗುತ್ತೆ. ಆ ಥರ ಅದರೊಳಗೆ ಕೈ ಹಾಕಬಾರ್ದು ಫ್ರೆಂಡ್ಸ್. ನೋಡಿರಿ, ಈ ಥರ ಕಲಿಸ್ಕೊಂಡಾದ್ಮೇಲೆ ಸ್ವಲ್ಪನೇ ನೀರು ಹಾಕ್ಕೊಂಡು ಗಟ್ಟಿಯಾಗೇ ನಾದ್ಕೋಬೇಕು ಅದನ್ನು. ತೆಳುವಾಗಿ ನಾದ್ಕೊಂಡ್ರೆ karigadubu ಬರೋಂಗಿಲ್ಲ. ಅದೆಲ್ಲ ಎಣ್ಣೆ ಹಾಕಿರ್ತೀವಲ್ಲ, ಅದನ್ನು ಚೆನ್ನಾಗೆಲ್ಲ ಎಲ್ಲ ಹಿಟ್ಟಿಗೂ ಕೋಟ್ ಆಗೋ ಥರ ಮಿಕ್ಸ್ ಮಾಡ್ಕೋಬೇಕು ಫಸ್ಟು. ಮಿಕ್ಸ್ ಮಾಡ್ಕೊಂಡಾದಮೇಲೆ ಸ್ವಲ್ಪನೇ ನೀರು ಹಾಕ್ಕೊಂಡು ನಾದ್ಕೋಬೇಕು ಫ್ರೆಂಡ್ಸ್ ಅದನ್ನು. ಪ್ಯೂವರ್ ಮೈದಾ ಹಿಟ್ಟಿಂದನೂ ಮಾಡ್ತಾರೆ, ಸ್ವಲ್ಪ ಗೋಧಿ ಹಿಟ್ಟು ಸೇರಿಸಿದ್ವಿ ಅಂದ್ರೆ ಅಷ್ಟು ಎಣ್ಣೆ ಹೀರ್ಕೊಳ್ಳೋಂಗಿಲ್ಲ. ಮೈದಾ ಹಿಟ್ಟಾದ್ರೆ ಸ್ವಲ್ಪ ಎಣ್ಣೆ ಹೀರ್ಕೊತಾವ. ಡೈಲಿ ಡೈಲಿ ಮೈದಾ ಹಿಟ್ಟು ತಿನ್ನೋಕ್ಕಾಗಲ್ಲಲ್ಲ, ಜಾಸ್ತಿ ಮೈದಾ ಹಿಟ್ಟು ಆರೋಗ್ಯಕ್ಕೆ ಒಳ್ಳೇದಿಲ್ಲ ಅಂಥೇಳಿ ಗೋಧಿ ಹಿಟ್ಟಿಗೆ ಸೇರಿಸಿ ನಾದಿ ಮಾಡ್ತೀನಿ ನಾನು. ಈ ಥರ ನೀವು ಮಾಡ್ಕೋರಿ ಫ್ರೆಂಡ್ಸ್, ತುಂಬ ಟೇಸ್ಟಿಯಾಗಿರುತ್ತೆ ನೋಡಿರಿ. ಸ್ವಲ್ಪನೇ ನೀರು ಹಾಕ್ಕೊಂಡು ಗಟ್ಟಿಯಾಗಿ ನಾದ್ಕೋಬೇಕು ಅದನ್ನು.
ಇವಾಗ ನೋಡಿರಿ, ನೆಕ್ಸ್ಟ್ ಹಿಟ್ಟು ಕಲ್ಸ್ಕೊಂಡಾದ್ಮೇಲೆ ಏನಂದ್ರೆ ನಾದಿದಾದ್ಮೇಲೆ ಕಡಲೆಬೇಳೆ ಈ ಥರ ಒಡೆದ್ರೆ ಅದು ಸಾಫ್ಟಂಗೆ ಬರ್ಬೇಕು ಕೈಯೊಳಗೆ, ಆ ಥರ ಕುದಿಬೇಕು. ಒಂದು 4ರಿಂದ 5 ವಿಜಿಲ್ ಹಾಕ್ಸಿದ್ರೆ ಹಿಂಗೆ ಬರ್ತದೆ. ಆಮೇಲೆ ಅದು ಕಟ್ಟು ಬಂದಿರುತ್ತಲ್ಲ ಮೇಲೆ, ಅದನ್ನು ತೆಗೆದಿಟ್ಕೋಬೇಕು. ಅದರಿಂದ ಸಾಂಬಾರು ತುಂಬ ಟೇಸ್ಟಿ ಆಗುತ್ತೆ ಕಟ್ಟಿನ ಸಾರು ಅಂಥೇಳಿ. ಅದು ಮಸಾಲೆ ಹಾಕಿ ಮಾಡಬೇಕು ಫ್ರೆಂಡ್ಸ್ ಅದನ್ನು. ಆಮೇಲೆ ಈಗ ಯಾವ ಅಳತೆ ನಾವು ಕಡಲೆಬೇಳೆ ತೊಗೊಂಡಿರ್ತೀವಲ್ಲ, ಅದೇ ಅಳತೆಯಿಂದನ ಬೆಲ್ಲ ಹಾಕಬೇಕು ಫ್ರೆಂಡ್ಸ್ ಅದಕ್ಕೆ. ಫಸ್ಟ್ ಬೆಲ್ಲ ಹಾಕೋಕ್ಕಿಂತ ಮುಂಚೆ ಈ ಥರ ಸ್ವಲ್ಪ ಮ್ಯಾಶ್ ಮಾಡಬೇಕು ಚಮಚದ ಹಿಂದಿನ ಪಾರ್ಟಿಂದ. ಬೆಲ್ಲ ಹಾಕಿ ಕಲಸಿ ಫುಲ್ಲೆಲ್ಲ ಬೆಲ್ಲ ಕೂಟ್ಕೊಳ್ಳೋ ತನಕ ಮಿಕ್ಸ್ ಮಾಡಬೇಕು ಅದನ್ನು. ಸ್ವಲ್ಪ ಕಲ್ಲಿತ್ತು ಬೆಲ್ಲ, ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ ಇವಾಗ. ಆಮೇಲೆ ಗ್ಯಾಸ್ ಮೇಲಿಟ್ಟು ಒಂದು 10 ನಿಮಿಷ ಬಾಯ್ಲ್ ಮಾಡಬೇಕು ಅದನ್ನು. ಅಂದರೆ ಎಲ್ಲ ಬೆಲ್ಲ ಮೆಲ್ಟ್ ಆಗಬೇಕಲ್ಲ ಫ್ರೆಂಡ್ಸ್, ಅದು ಮೆಲ್ಟ್ ಆದಮೇಲೆ ಮಿಕ್ಸಿಗೆ ಹಾಕ್ಕೊಂಡು ಫುಲ್ಲು ಫೈನ್ ಪೇಸ್ಟ್ ಆಗೋ ಥರ ರುಬ್ಬಬೇಕು. ಆಟೋಮೆಟಿಕ್ಲಿ ಆಗೇ ಬಿಡುತ್ತದು. ಹಾಕ್ಕೊತಾ ಇದ್ದೀನಿ ನೋಡಿರಿ. ಕುದಿಸಿದಾದ್ಮೇಲೆ ಈ ಥರ ಹಾಕ್ಕೊಂಡು ಒಂದೆರಡು ಬ್ಯಾಚ್ ಆಯ್ತು ಅದು. ನಾನು ಇಟ್ಟಿರೋ ಅಳತೆ 2 ಬ್ಯಾಚ್ ಆಯಿತು. ಸುಮಾರೊಂದು 25ರಿಂದ 30 ಕಡುಬುಗಳಾದವು ಫ್ರೆಂಡ್ಸ್ ಅವು ನೋಡಿರಿ. ಆಮೇಲೆ ಈ ಥರ ಸ್ವಲ್ಪನೇ ಹೂರಣ ತುಂಬಿ ಎಲೆ ಲಟ್ಟಿಸ್ಕೋಬೇಕು. ಎಲೆ ಲಟ್ಟಿಸ್ಕೊಂಡಾದ್ಮೇಲೆ ಎಣ್ಣೆ ಹಚ್ಕೊಂಡೆ ಲಟ್ಟಿಸ್ಕೋಬೇಕು, ಇಲ್ಲಾಂದ್ರೆ ಹಿಟ್ಟು ಹಚ್ಕೊಂಡ್ರೆ ಎಣ್ಣೆ ಕೆಡುತ್ತೆ. ನಾವು ಕರಿಯೋ ಮುಂದಾಗ ಅದು ಎಣ್ಣೆ ಹಿಟ್ಟೆಲ್ಲ ಬಿಟ್ಕೊಳ್ಳುತ್ತೆ ಎಣ್ಣೆ ಒಳಗೆ, ಹೀಗಾಗಿ ಎಣ್ಣೆ ಕೆಡ್ತೈತೆ ಫ್ರೆಂಡ್ಸ್ ಅದು. ನೋಡಿರಿ, ಈ ಥರ ಎಡ್ಜ್ ಇರ್ತಾವಲ್ಲ, ಸರಿಯಾಗಿ ಪ್ಯಾಕ್ ಮಾಡ್ಕೋಬೇಕು ಅದನ್ನು. ಸೀಲ್ ಮಾಡ್ಕೊಂಡ್ರೆ ಅದು ಕರಿಯೋ ಮುಂದಾಗ ಓಪನ್ ಆಗಂಗಿಲ್ಲ. ನಾವು ಸರಿಯಾಗಿ ಒತ್ಕೊಳ್ಳಾರ್ದ ಹಾಗೆ ಬಿಟ್ವಿ ಅಂತಂದ್ರೆ ಅದು ಓಪನ್ ಆಗಿ ಹೂರಣ ಎಲ್ಲ ಎಣ್ಣೆ ಒಳಗೆ ಹೋಗ್ಬಿಡ್ತೈತಿ, ಎಣ್ಣೆ ಕೆಟ್ಬಿಡ್ತೈತಿ ಫ್ರೆಂಡ್ಸ್. ಅದು ಕರಿಲಿಕ್ಕೆ ಆಗಂಗಿಲ್ಲ ಕಡುಬು. ನೋಡಿ, ಸರಿಯಾಗಿ ಈ ಥರ ಪ್ರೆಸ್ ಮಾಡಿ ಸೀಲ್ ಮಾಡ್ಬೇಕು ಅದನ್ನು ಈ ಥರ ತುಂಬಿಕೊಂಡು.
ಒಂದೊಂದೇ ಎಣ್ಣೆ ಒಳಗೆ ಬಿಟ್ಕೊಂಡು ಹೊಂಬಣ್ಣ ಬರೋ ತನಕ ಕರಿಬೇಕು ಫ್ರೆಂಡ್ಸ್. ಕರಿದು ಎಂಜಾಯ್ ಮಾಡಬೇಕು. ಓಕೆ ಫ್ರೆಂಡ್ಸ್, ನೋಡಿರಿ ನನ್ನ karigadubuದ ವಿಡಿಯೋ ಲೈಕ್ ಆದ್ರೆ ಲೈಕ್ ಬಟನ್ ಒತ್ತಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿರಿ. ಓಕೆ ಫ್ರೆಂಡ್ಸ್, ಬಾಯ್. ಇದೇ ಥರ ಹೊಸ ಹೊಸ ರೆಸಿಪಿ ಬೇಕಂತಂದರೆ ಹೇಳಿರಿ. ಬೇರೆ ಬೇರೆ ಥರ ನಮ್ಮ ಮನೆ ಸ್ಪೆಷಲ್ಲು, ಪ್ರತಿಯೊಬ್ಬರ ಮನೆಯದು ಅವ್ರವ್ರದ್ದೇ ಆದಂಥ ಬೇರೆ ಬೇರೆ ಥರ ಅಡುಗೆಗಳಿರ್ತಾವೆ. ಇದು ನಮ್ಮ ಮನೆಯದು ಅಡುಗೆ. Okay friends, bye.